ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಅಭ್ಯಾಗತರು ಕುಮಾರಿ ದಿವ್ಯಾನಿಧಿ ರೈ ಅದ್ಭುತ ಪ್ರತಿಭೆ, ಇವರಿಗೆ ಸನ್ಮಾನವನ್ನ ನೀಡಿ ಗೌರವಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಜೀ ಕನ್ನಡ ಸರಿಗಮಪ ಇದರಲ್ಲಿ ತಮ್ಮ ಪ್ರತಿಭೆ ಅನಾವರಣಗೊಂಡು ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಂಗಳೂರು ಇಲ್ಲಿ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸುವುದು ತಮ್ಮ ಒಂದು ಹಿರಿಮೆಯೇ ಸರಿ. ಈ ಸುಸಂದರ್ಭದಲ್ಲಿ ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ನೆಲೆಸಿರುವ ಸಮಸ್ತ ಅನಿವಾಸಿ ಭಕ್ತಾದಿ ಬಂಧುಗಳ ಪರವಾಗಿ ಸಂಗೀತ, ಯಕ್ಷಗಾನ, ಕಲೆ, ಭರತನಾಟ್ಯದಲ್ಲಿ ಸಾಧನೆ ಮಾಡಿರುವ ತಮಗೆ ಸಂಗೀತ ಯಕ್ಷನಾಟ್ಯ ಭೂಷಣ ಎನ್ನುವಂತ ಬಿರುದನ್ನು ನೀಡಿ ಗೌರವಿಸುತ್ತಿರುವುದು ನಮ್ಮ ಸೌಭಾಗ್ಯವೆಂದು ಭಾವಿಸುತ್ತೇವೆ. ತಮಗೆ ಆ ದೇವರು ಮತ್ತಷ್ಟು ಮತ್ತಷ್ಟು ಸಾಧನೆ ಮಾಡುವಂತಹ ವೇದಿಕೆ ಕಲ್ಪಿಸಿಕೊಡ್ಲಿ, ನಮ್ಮ ಈ ಗೌರವವನ್ನ ಅರ್ಪಿಸಿಕೊಳ್ಳಿ. ನಿಮಗಿದು ಅಭಿನಂದನೆ, ಅಭಿವಂದನೆಗಳು. ಪ್ರತಿಭೆ ಕುಮಾರಿ ದಿವ್ಯಾನಿಧಿ ರೈ ಮುಂದಿನ ಮತ್ತೆ ಈ ವೇದಿಕೆಯಲ್ಲಿ ಅವರ ಒಂದು ಸ- ಹಾಗೆ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಬಂಧುಗಳೇ, ನಾ ಆವಾಗಲೇ ಹೇಳಿದೆ, ಹನ್ನೊಂದು ವರ್ಷಗಳ ಸುದೀರ್ಘ ಸೇವೆಯ ಸಾರ್ಥಕ ಭಕ್ತಿಪೂರ್ವಕ ಈ ಒಂದು ಕಾರ್ಯಕ್ರಮ ಇದು. ಈ ಒಂದು ಹನ್ನೊಂದು ವರ್ಷಗಳು ಇಲ್ಲಿ ಸುದೀರ್ಘವಾಗಿ ನಡಿಬೇಕಾದ್ರೆ ಈ ಮಾರ್ಗದೀಪ ಸಂಸ್ಥೆಯ ಅನೇಕರ ಒಂದು ಶ್ರಮ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮವರನ್ನ ಒಂದು ಗುರುತಿಸಿ ಗೌರವಿಸುವಂತ ಕೆಲಸ ನಮ್ಮ ಈ ಸಂಸ್ಥೆ ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ನನ್ನ ವೇದಿಕೆಯ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಮುಂದಿನ ಸನ್ಮಾನ ಕಾರ್ಯಕ್ರಮಕ್ಕೆ ದಂಪತಿಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಬರಬೇಕು. ಇವರಿಗೆ ವೇದಿಕೆ ಮೇಲೆಲ್ಲ ಅತಿಥಿ ಅಭ್ಯಾಗತರು ಗೌರವಿಸಿ.